ನನ್ನ ಸರ್ಕಾರ ನನ್ನ ಕಾರ್ಯಕ್ರಮ ಅಂತ ಮಾತಾಡಿದ್ದಾರೆ. ಯಾವಾಗ್ಲೂ ಲಕ್ಷ್ಮಣ ರೇಖೆ ದಾಟಿದ್ರೋ ಆಗ ನಾನು ಪ್ರಶ್ನೆ ಮಾಡಿದೆ. ಯಾವಾಗ ಅವ್ರು ಲಕ್ಷ್ಮಣ ರೇಖೆ ದಾಟಿದ್ರು, ಅವ್ರ ಲಿಮಿಟನ್ನ ಕ್ರಾಸ್ ಆದ್ರೋ ನಾನು ಮಾತಾಡಿದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರನ್ನ ರೊಚ್ಚಿಗೇಳಿಸಿಲ್ಲ. pradeep eshwar ಮಾತು ಕೇಳಿ ನನಗೂ ಕೂಡ ಆಶ್ಚರ್ಯ ಆಯ್ತು. ಲಿಮಿಟ್ ಕ್ರಾಸ್ ಮಾಡಿದ ಅವರು ಅಂತ pc mohan ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮ ಇತ್ತು, ಅದಕ್ಕೆ ಬಿಜೆಪಿ ಸಂಸದರೊಬ್ಬರನ್ನ ಗೆಸ್ಟ್ ಆಗಿ ಕರೆದಿದ್ರು. ಹಾಗೆ ಎಂ ಎಲ್ ಎ ಪ್ರದೇ ಕಾಂಗ್ರೆಸ್ನ M L A Pradeep Eshwar ಅವರನ್ನು ಕೂಡ ಗೆಸ್ಟ್ ಆಗಿ ಕರೆದಿದ್ದಾರೆ. ಕಾರ್ಯಕ್ರಮ ಭಾಷಣದ ಸಂದರ್ಭದಲ್ಲಿ pc mohan ಅವರೇನೋ ಬಿಜೆಪಿಯನ್ನ ಗುಣಗಾನ ಮಾಡಿದಾರಂತೆ. ಬಿಜೆಪಿಯನ್ನ ಅವ್ರ ಪಕ್ಷದ ಆಗು ಹೋಗುಗಳನ್ನ ಏನ್ ಕೊಡುಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಇದನ್ನ ಸಹಿಸ್ಕೊಳ್ಳೋಕೆ pradeep eshwar ಅವ್ರಿಗೆ ಆಗಿಲ್ಲ. ರೀ, ಇದು ಪಕ್ಷದ ಕಾರ್ಯಕ್ರಮ ಅಲ್ಲ ಕಣ್ರಿ ಇದು ಅಂತ ಅಲ್ಲಿ ರೊಚ್ಚಿಗೆದ್ದಿದ್ದಾರೆ. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಅದಕ್ಕೆ ಬೆಂಬಲಿಗರು ಕೂಡ ದನಿಗೂಡಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ, ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮ. ನನ್ನ ಸರ್ಕಾರ ನನ್ನ ಕಾರ್ಯಕ್ರಮ ಅಂತ ಮಾತಾಡಿದ್ದಾರೆ pradeep eshwar ಅವರು ಅಂತ pc mohan ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ಇದ್ರೆ ಇದೇ ಸಂದರ್ಭದಲ್ಲಿ ಈಗ ಬಿಜೆಪಿ ಕೂಡ ಟ್ವೀಟ್ ಮಾಡೋದ್ರ ಮುಖಾಂತರ mister accident M L A ಅವರೇ, ಅಂದ್ರೆ ಅಪ್ಪಿ ತಪ್ಪಿ ಎಲ್ಲೋ ಮಿಸ್ ಆಗ್ಬಿಟ್ಟಿದ್ದೀರಾ ನೀವು, ಚಾನ್ಸ್ ಸಿಕ್ಕಾಗಿರೋದಷ್ಟೇ, ಜನ ನಿಮ್ಮನ್ನ ಹಾಡಿ ಹೊಗಳಿ ಎಂ ಎಲ್ ಎ ಮಾಡಿರೋದಲ್ಲ ಅಂತ ಕಾಲೆಳೆಯೋದರ ಮುಖಾಂತರ pradeep eshwar ಅವರಿಗೆ ಟಾಂಟ್ ಕೊಟ್ಟಿದೆ ಬಿಜೆಪಿ.